ಯಾರಿದ್ದೀರಿ? ಈ ಧರ್ಮಕ್ಷೇತ್ರ ಕುರುಕ್ಷೇತ್ರದಲ್ಲಿ ನನ್ನದೇ ದರ್ಬಾರು, ಭೀಮನದೇ ದರ್ಬಾರು. ನನ್ನ ಆರ್ಭಟವನ್ನು ಕಂಡು ಆ ಕುರು ಸೇನೆಯೇ ಕಂಗಾಲಾಗಿ ಬಿಟ್ಟಿದೆ. ನಾನು ಚಿಕ್ಕವನಿದ್ದಾಗ ಬಂಡೆಯ ಮೇಲೆ ಬಿದ್ದಾಗ ಆ ಬಂಡೆಯೇ ಚೂರು ಚೂರಾಗಿ ಶತಶೃಂಗ ಪರ್ವತವೆನಿಸುತ್ತದೆ. ಕೌರವರ ಪಾಳೆಯದ ಆ ಕುಂಡಿ ದುರ್ಯೋಧನ ನನ್ನನ್ನು ಕೊಲ್ಲಲು ಮಾಡಿದ ಪ್ರಯತ್ನವೆಷ್ಟು? ಒಂದು, ಎರಡು, ವಿಷ ಪಾಯಸವನ್ನು ತಿನ್ನಿಸಿದ, ಕ್ರೂರ ಪ್ರಾಣಿಗಳಿಂದ ಹಿಂಸಿಸಿದ, ಕ್ರೂರ ಮೃಗಗಳಿಂದ ನನ್ನ ಮೇಲೆ ದಾಳಿ ಇಟ್ಟ, ಎಲ್ಲವನ್ನೂ ಮೆಟ್ಟಿ ನನ್ನನ್ನು ರಕ್ಷಿಸಿದಂತಹ ಆಪದ್ಬಾಂಧವ ಶ್ರೀಕೃಷ್ಣ ಕೃಷ್ಣ. ಇನ್ನೊಂದು ಮನ ಕರಗುವ ಪ್ರಸಂಗವೆಂದರೆ, ನಮ್ಮ ಐವರ ಪತ್ನಿಯಾದ ಆ ದ್ರೌಪದಿಯನ್ನು ಸಭೆಯಲ್ಲಿ ವಸ್ತ್ರಾಪಹರಣ ಮಾಡಿದಾಗ, ಅಯ್ಯೋ ದ್ರೌಪದಿ, ಅಯ್ಯೋ ನಿಗೆ ಅಗ್ನಿಕನ್ಯೆ, ಗಂಡರ ಗಂಡ ಬಾಂಡ ಈ ಭೀಮನಿಗೆ ಆ 100 ಜನ ಕುರುವಂಶದವರನ್ನು ಕೊಲ್ಲುವ ಸಾಮರ್ಥ್ಯವಿತ್ತು. ಆದರೆ ಭ್ರಾತೃವಾಕ್ಯ ಪರಿಪಾಲನಾ ಎಂದು ಹೇಳಿದ ಹಾಗೆ ಆ ಧರ್ಮರಾಯನ ಮಾತಿಗೆ ಕಟ್ಟಾಗಿ ಕೃಷ್ಣನ ನೀತಿ ಪಾಠದ ಉಲ್ಲಂಘನೆ ಆಗತ್ತೆ ಅಂತ ಹೇಳಿ ಆ ಕೆಲಸವನ್ನು ನಾನು ಮಾಡೋದಿಲ್ಲ. ಹಾ, ದ್ರೌಪದಿ, ದ್ರೌಪದಿ, ಆ ಸಮಯವನ್ನು ನೆನೆಸಿಕೊಂಡರೆ ನನಗೆ ಈಗಲೂ ಸಂಕಟವಾಗುತ್ತೆ. ಅಷ್ಟೇ ಏಕೆ, ನನ್ನ ಈ ಗದೆಯು ಕಣ್ಣೀರಿಕ್ಕುತ್ತಿದೆ, ಕಣ್ಣೀರಿಕ್ಕುತ್ತಿದೆ. ದ್ರೌಪದಿ, ಹೆದರಬೇಡ, ಹೆದರಬೇಡ. ನಿನ್ನ ತುರುಬಿಗೆ ಕೈ ಹಾಕಿದ ಆ ದುಷ್ಟರ ಶಾಸನ, ದುಶ್ಶಾಸನನ್ನು.
ತುಂಡು ತುಂಡು ಮಾಡಿ ಬೀದಿ ನಾಯಿಗೆ ಹಾಕದಿದ್ದರೆ ನಾನು ಬಲ ಭೀಮನೇ ಅಲ್ಲ. <laughs> ಷಂಡ ಆ ಕೌರವ ಕರೆದು ನಿನ್ನ ತೊಡೆಯ ಮೇಲೆ ಕೂಡು ಅಂತ ಹೇಳಿದಲ್ಲ, ಅವನ ತೊಡೆಯನ್ನು ಮುರಿದು ತೆವಲಿ ಸಾಯುವಂತೆ ಮಾಡದೇ ಇದ್ದರೆ ನಾನು ಭೀಮನೇ ಅಲ್ಲ. ಅಷ್ಟ ಯಾಕೆ, 100 ಜನರಲ್ಲಿ ಆ 99 ಜನ ಕೌರವರನ್ನು ಕೊಂಡು ಒಬ್ಬರಿಗೂ ಪಿಂಡ ಹಾಕದಂತೆ ಮಾಡದೇ ಇದ್ದರೆ ನಾನು ಭೀಮನೇ ಅಲ್ಲ. ಇದಕ್ಕೆ ಆ ಸೂರ್ಯ ಚಂದ್ರನೇ ಸಾಕ್ಷಿ, ನನ್ನ ಹೆತ್ತವ್ವ ಕುಂತಿಯೇ ಸಾಕ್ಷಿ. ಅದು ಉರಗಧ್ವಜ ದುರ್ಯೋಧನನೇ ಬರುತ್ತಿದ್ದಾನಲ್ಲ, ಬರಲಿ ಬರಲಿ ಬರಲಿ. ಆ ಎತ್ತೋ ಸಂಕೇತ ತಿರುವಂಗೆ ಮಾಡಿದ್ದೇನೋ ಅಲ್ಲ. ಏ ಭೀಮ ವೃಕೋದರ, ಏ ದುರ್ಯೋಧನ, ಎತ್ತು ನಿನ್ನ ಗದೆಯನ್ನ. ಇದು ಮಾತಿನ ಸಮಯ ಅಲ್ಲ, ಗದಾ ಪ್ರಹಾರ. ಎತ್ತು, ಎಲ್ಲಿ ನೀನು ಶಕುನಿ ಮಾವ? ಬಾ ಬಾ, ಎಲ್ಲಿ ಓಡಿ ಹೋಗಿವ್ಯಾ, ಓಡಿ ಹೋಗಿವ, ಬರ್ತಾನೆ, ಓಡಿ.